ರಾಜ್ಯದಲ್ಲಿ ಇನ್ನೂ ನಿಲ್ಲದ microfinance torture. ಸರ್ಕಾರದ ಆದೇಶಕ್ಕೆ ಕ್ಯಾರೆ ಅಂತಿಲ್ಲ ಕಂಪನಿಗಳು. ಸಿಬಿಲ್ಗೆ ಕೊಕ್ಕೆ ಹಾಕ್ತೀವಿ ಅಂತ ಬೆದರಿಕೆ. ಸರ್ಕಾರದ ಕಠಿಣ ಕ್ರಮ ಬರೀ ಕಾಟಾಚಾರವ? ಹೌದು, ಈ microfinance ಕಂಪನಿಗಳು ರಾಜ್ಯ ಸರ್ಕಾರದ ಯಾವುದೇ ಆದೇಶವನ್ನು ಕೂಡ ಕ್ಯಾರೆ ಅಂತ ಇಲ್ಲ. ಇವರ ಟಾರ್ಚರ್ ಇನ್ನೂ ಮುಂದುವರೆದಿದೆ. ಮೊದಲೆಲ್ಲ ಜನರ ಮನೆ ಮುಂದೆ ಬಂದು ಬೆದರಿಕೆ ಹಾಕ್ತಿದ್ದ ಈ microfinance ಸಿಬ್ಬಂದಿ ಇದೀಗ ಫೋನ್ ಮಾಡಿ ಜನರಿಗೆ ಬೆದರಿಕೆ ಹಾಕ್ತಿದ್ದಾರೆ. ನೀವು ಸಾಲ ತೀರಿಸಲೇಬೇಕು ಅಂತ ಒತ್ತಡ ಹೇರ್ತಿದ್ದಾರೆ. ಅತ್ತ ಪೊಲೀಸರು ಕೂಡ ರಾಜ್ಯ ಸರ್ಕಾರದ ಯಾವುದೇ ಆದೇಶವನ್ನು ಕೂಡ ಪಾಲಿಸ್ತಾ ಇಲ್ಲ. ಇವೆಲ್ಲಾ ಪರಿಸ್ಥಿತಿಗಳು ಕೂಡ ಸದ್ಯ ರಾಜ್ಯದ ಜನರನ್ನ ಬೆಂಕಿಯಿಂದ ಬಾಣಲಿಗೆ ತಳ್ಳಿದಂತೆ ಆಗಿದೆ. ಇದು ಹೇಗ್ ಸಾಧ್ಯ? ಇವೆಲ್ಲದರ ವಿವರವನ್ನ ನೀಡ್ತೀನಿ ಇವತ್ತಿನ Vijaya Times Trending News ನಲ್ಲಿ. ನಾನು ಸೌಜನ್ಯ. ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ಗೆ ಕಠಿಣ ಎಚ್ಚರಿಕೆ ನೀಡಿದ ಬಳಿಕವೂ ಸಾವು ನೋವಿನ ಸಂಖ್ಯೆ ಮಾತ್ರ ಕಡಿಮೆಯಾಗ್ತಿಲ್ಲ. ಯಾಕಂದ್ರೆ ಈ ಫೈನಾನ್ಸ್ ಕಂಪನಿಗಳು ಸರ್ಕಾರದ ಆದೇಶವನ್ನ ಕಾಲಕಸ ಮಾಡಿವೆ. ಹಾಗಾದ್ರೆ ಸರ್ಕಾರದ ಕಠಿಣ ಕ್ರಮ ಅನ್ನೋದು ಒಂದು ನಾಟಕನ ಅನ್ನೋದು ಜನರ ಆಕ್ರೋಶ. ಧರ್ಮಸ್ಥಳ ಸೇರಿ 5 ಫೈನಾನ್ಸ್ ವಿರುದ್ಧ ದೂರು. ಹೌದು, microfinance ವಿಭಾಗಕ್ಕೆ ಸೇರಿದ ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘ, ಬಿಎಸ್ಎಸ್, ಗ್ರಾಮೀಣ ಒಕ್ಕೂಟ ಸಂಘ, ಐಡಿಎಫ್ಸಿ ಸಂಘ ಹಾಗೂ ಉಜ್ಜೀವನ್ ಸಂಘದ ವಿರುದ್ಧ ಮೈಸೂರಿನ ಹುಲ್ಲಹಳ್ಳಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದ್ರೂ ಈ ಸಂಸ್ಥೆಯ ಏಜೆಂಟ್ಗಳ ಟಾರ್ಚರ್ಗೆ ಫುಲ್ ಸ್ಟಾಪ್ ಇನ್ನೂ ಬಿದ್ದಿಲ್ಲ. ಸಖಿ ಗ್ರಾಮೀಣ ಕೂಟ, ಐಎನ್ಟಿ, ಐಐಎಫ್ಎಲ್, 5 ಸ್ಟಾರ್ ಉಜ್ವಲ ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘ, ಬಿಎಸ್ಎಸ್ ಗ್ರಾಮೀಣ ಒಕ್ಕೂಟ ಸಂಘ, ಐಡಿಎಫ್ಸಿ ಸಂಘ ಹಾಗೂ ಉಜ್ಜೀವನ ಮುಂತಾದ ಸಂಸ್ಥೆಗಳು ಜನರಿಗೆ ಈಗ ಪರೋಕ್ಷವಾಗಿ ಧಮಕಿ ಹಾಕ್ತಿವೆ. ನಿಮ್ಮ ಸಿಬಿಲ್ಗೆ ನಾವು ಕೊಕ್ಕೆ ಹಾಕ್ತೀವಿ, ನಿಮಗೆ ಜನ್ಮದಲ್ಲಿ ಎಲ್ಲೂ ಕೂಡ ಸಾಲ ಸಿಗದ ಹಾಗೆ ಮಾಡ್ತೀವಿ ಅಂತ ಹೆದರಿಸ್ತಿದ್ದಾರೆ. ಜನರ ಬಳಿ ಹಣ ಇಲ್ಲ. ಒಂದ್ ಕಡೆ ದೇಶದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಜನರ ಬಳಿ ಹಣ ಕೂಡ ಇಲ್ಲ. ಇದನ್ನೆಲ್ಲ ಗಮನಿಸಿರುವ ಫೈನಾನ್ಸ್ ಕಂಪನಿಗಳು ಜನರನ್ನ ಹೀಗೆ ಬಿಟ್ರೆ ನಮ್ಮ ಹಣ ಕೈ ಸೇರೋದಿಲ್ಲ ಎಂದು ದಬ್ಬಾಳಿಕೆಯ ಮೂಲಕ ಹಣ ಪಡೆಯುವುದಕ್ಕೆ ಮುಂದಾಗ್ತಿದ್ದಾರೆ. ಪೊಲೀಸರ ನಿರ್ಲಕ್ಷ್ಯ, ಪ್ರಭಾವಿಗಳ ಕೈವಾಡ. ಸರ್ಕಾರದ ಆದೇಶದಿಂದ ಧೈರ್ಯ ಪಡೆದು ನೊಂದಿರುವ ಜನ ಸೀದಾ ಠಾಣೆಗೆ ದೂರು ನೀಡಲು ಹೋದ್ರೆ ಪೊಲೀಸರು ಕೂಡ ಸರಿಯಾಗಿ ಸ್ಪಂದಿಸಲ್ಲ. ಅತ್ಯಾಚಾರ, ಕೊಲೆ ಕೇಸ್ ಬಗ್ಗೆನೇ ಅಸಡ್ಡೆ ಮಾಡುವ ಕೆಲ ಭ್ರಷ್ಟ ಪೊಲೀಸರು ಫೈನಾನ್ಸ್ನ ಕಿರುಕುಳದ ಬಗ್ಗೆ ಆಲಿಸಿ ದೂರು ದಾಖಲಿಸಿಕೊಳ್ಳೋದು ದೂರದ ಮಾತೇ ಆಗಿದೆ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಈ ಬಡ್ಡಿ ವ್ಯವಹಾರ ಮಾಡುವ ಪ್ರಭಾವಿ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್ಗೆ ಒಳಗಾಗಿರುತ್ತಾರೆ ಅನ್ನೋದು ನೊಂದವರ ಆರೋಪ ಆಗಿದೆ.
ಕಠಿಣ ಕಾಯ್ದೆ ಜಾರಿಗೆ ತನ್ನಿ. ಕೇಂದ್ರ ಸರ್ಕಾರ ಈ ಮೈಕ್ರೋಫೈನಾನ್ಸ್ ಬಡ್ಡಿ ಚಕ್ರಬಡ್ಡಿ ಹಾಕಿ ಸಾಲ ಪಡೆಯುವವರ ಕಾಟಕ್ಕೆ ಬ್ರೇಕ್ ಹಾಕಲು ಕಠಿಣ ಕಾಯ್ದೆ ಜಾರಿಗೆ ತರಲೇಬೇಕಾಗಿದೆ. ಇಲ್ಲದಿದ್ದರೆ ಪರಿಸ್ಥಿತಿ ತೀರಾ ಹದಗೆಡುವ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಆಶಯ. ಇದು ಇವತ್ತಿನ Vijaya Times Trending News. ಬದಲಾವಣೆಯ ಹಾದಿಗಾಗಿ ನೋಡ್ತಾ ಇರಿ Vijaya Times.